ಅಯೋಧ್ಯೆಯಲ್ಲಿ ಶ್ರೀರಾಮನ ಪ್ರಾಣ ಪ್ರತಿಷ್ಠೆ ಆಗೋ ದಿನದಂದು ಮಂಡ್ಯದ ಕೆರಗೋಡ್ನಲ್ಲಿ ಹನುಮ ಧ್ವಜಕ್ಕೆ ಸಂಬಂಧಪಟ್ಟಂತೆ ದಂಗಲ್ಲೇ ನಡೆದು ಹೋಗಿತ್ತು. ಇದೀಗ ಹನುಮ ಜಯಂತಿ ನಿಮಿತ್ತ ಅದೇ ಜಾಗದಲ್ಲಿ ಮತ್ತೊಮ್ಮೆ ಹನುಮ ಧ್ವಜವನ್ನ ಹಾಕಲಿಕ್ಕೆ ಕೇಸರಿ ಪಾಳೆಯ ಮುಂದಾಗಿದೆ. ಇದರ ಜೊತೆ ಜೊತೆಗೆ ಬೃಹತ್ ಶೋಭಾಯಾತ್ರೆಗೂ ಕೂಡ ಸಿದ್ಧತೆಯನ್ನ ಮಾಡಿಕೊಂಡಿದೆ ಕೇಸರಿ ಪಾಳೆಯ. ಕೆಲವೇ ಕ್ಷಣಗಳಲ್ಲಿ ಮಂಡ್ಯದಲ್ಲಿ ಶೋಭಾಯಾತ್ರೆ, ಬೃಹತ್ ಶೋಭಾಯಾತ್ರೆ ಪ್ರಾರಂಭ ಆಗೋದಿದೆ. ಅರ್ಜುನ ಸ್ತಂಭದಲ್ಲಿ ಹನುಮ ಧ್ವಜ ಹಾರಿಸೋಕೆ ಪಟ್ಟು ಹಿಡಿದಿದ್ದಾರೆ ಕೇಸರಿ ಪಾಳೆಯದವರು. ಸಂಪೂರ್ಣ ಕೇಸರಿಮಯವಾಗಿದೆ ಮಂಡ್ಯ ನಗರ. ಸುಮಾರು 6 ಕಿಲೋಮೀಟರ್ ಉದ್ದ ಸಾಗಲಿದೆ ಈ ಶೋಭಾಯಾತ್ರೆ. ಕಾಳಿಕಾಂಬ ದೇವಾಲಯದ ಆವರಣದಲ್ಲಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಗುತ್ತೆ. ಮಂಡ್ಯ ವಿವಿ ಆವರಣದಲ್ಲಿ ಯಾತ್ರೆ ಸಮಾವೇಶವಾಗುತ್ತೆ. ಮತ್ತಷ್ಟು ಡೀಟೇಲ್ಸ್ ನೊಂದಿಗೆ ನಮ್ಮ ಪ್ರತಿನಿಧಿ ಆನಂದ್ ನೇರ ಸಂಪರ್ಕದಲ್ಲಿದ್ದಾರೆ. ಆನಂದ್, ಊರಿಗೂರೇ ಹೊತ್ತಿ ಉರಿಯುವಂತಾಗಿತ್ತು ಇದೇ ಹನುಮ ಧ್ವಜ ಅರ್ಜುನ ಸ್ತಂಭದಲ್ಲಿ ಹಾರಾಡುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ವರ್ಷದ ಹಿಂದೆ. ಇದೀಗ ಕೇಸರಿ ಪಾಳೆಯ ಪಣ ತೊಟ್ಟು ಹನುಮ ಧ್ವಜ ಹಾರಿಸ್ಲಿಕ್ಕೆ ಹೊರಟಿದೆ. ಜೊತೆಗೆ ಶೋಭಾಯಾತ್ರೆ ಕೂಡ. ಯಾವ ರೀತಿ ಸಜ್ಜಾಗಿದೆ ಮಂಡ್ಯ ಈ ಶೋಭಾಯಾತ್ರೆಗೆ?
ಸ್ಮಿತಾ, ಕಳೆದ ಒಂದು ವರ್ಷದ ಹಿಂದೆ ನಿಜಕ್ಕೂ ಕೂಡ ಮಂಡ್ಯದ ಕೆರಗೋಡು ಹೊತ್ತಿ ಉರಿದಿತ್ತು. ಅಂದ್ರೆ ಏನು ಹನುಮ ಧ್ವಜ ದಂಗಲ್ ವಿಚಾರವಾಗಿ ಇಡೀ ಗ್ರಾಮ ಸರ್ಕಾರದ ವಿರುದ್ಧ ತಿರುಗಿ ಬಿದ್ದಿತ್ತು. ಗ್ರಾಮಸ್ಥರು ಹಾಗೂ ಹಿಂದೂ ಕಾರ್ಯಕರ್ತರ ವಿರೋಧದ ನಡುವೆಯೂ ಕೂಡ ಏನು ಅಯೋಧ್ಯೆಯ ಬಾಲರಾಮನ ಪ್ರತಿಷ್ಠಾಪನೆ ನೆನಪಾಗಿ ನಿರ್ಮಾಣವಾಗಿದ್ದಂತ ಅರ್ಜುನ ಸ್ತಂಭದಲ್ಲಿ ಹಾರಿಸಿದ್ದಂತ ಹನುಮ ಧ್ವಜವನ್ನ ಇಳಿಸಲಾಗಿತ್ತು. ಇದೀಗ ಮತ್ತೆ ಅದೇ ಅರ್ಜುನ ಸ್ತಂಭದಲ್ಲಿ ಹನುಮ ಧ್ವಜವನ್ನ ಆರಿಸೋದಕ್ಕೆ ಅವಕಾಶ ಕೊಡಬೇಕು ಅಂತ ಹೇಳಿ ಆಗ್ರಹಿಸಿ, ಜೊತೆ ಜೊತೆಗೆ ಹಿಂದೂಗಳಿಗೆ ಜಾಗೃತಿಯನ್ನ ಮೂಡಿಸಬೇಕು ಅನ್ನೋ ಕಾರಣಕ್ಕಾಗಿ ಇದೇ ಮೊಟ್ಟ ಮೊದಲ ಬಾರಿಗೆ ಮಂಡ್ಯ ನಗರದಲ್ಲಿ ಶೋಭಾಯಾತ್ರೆಯನ್ನ ಹಮ್ಮಿಕೊಳ್ಳಲಾಗಿದೆ. ಕೆಲವೇ ಕ್ಷಣಗಳಲ್ಲಿ ಶೋಭಾಯಾತ್ರೆ ಆರಂಭ ಆಗುವಂತದ್ದು. ಈಗಾಗಲೇ ಸಾಕಷ್ಟು ಕಾರ್ಯಕರ್ತರು ಮಂಡ್ಯದ ಕಾಳಿಕಾಂಬ ದೇವಾಲಯದ ಬಳಿ ಜಮಾವಣೆ ಆಗ್ತಾ ಇದ್ದಾರೆ. ಡಿಜೆ ಸದ್ದಿಗೆ ಏನು ಹೆಜ್ಜೆ ಹಾಕುವ ಮೂಲಕ, ಜೊತೆಗೆ ಕೇಸರಿ ಬಾವುಟಗಳನ್ನ ಹಿಡಿದು ಸಂಭ್ರಮಿಸ್ತಾ ಇದ್ದಾರೆ. ಕೆಲವು ಹೊತ್ತಿನಲ್ಲಿ ಆರಂಭ ಆಗುವಂತದ್ದು. ಅಂದ್ರೆ ಕಾಳಿಕಾಂಬ ದೇವಾಲಯದ ಮುಂಭಾಗ ಆಂಜನೇಯ ಮೂರ್ತಿಗೆ ಪುಷ್ಪಾರ್ಚನೆ ಮಾಡುವ ಮೂಲಕ ಶೋಭಾಯಾತ್ರೆಗೆ ಚಾಲನೆ ದೊರಕುವಂತದ್ದು. ಕೆಲವೇ ಹೊತ್ತಿನಲ್ಲಿ ಆ ಒಂದು ಕೆಲಸ ಆಗುತ್ತೆ. ಆ ಶೋಭಾಯಾತ್ರೆ ಸುಮಾರು 6 ಕಿಲೋಮೀಟರ್ ದೂರ ನಡೆಯುವಂತದ್ದು. ಅದಕ್ಕಾಗಿ ಸಾಕಷ್ಟು ಹಿಂದೂ ಕಾರ್ಯಕರ್ತರು ಹಾಗೂ ಸಾರ್ವಜನಿಕರು ಬರ್ತಾ ಇದ್ದಾರೆ. ಅಂದ್ರೆ ಸಾವಿರಾರು ಸಂಖ್ಯೆಯಲ್ಲಿ ಜನ ಸೇರುವಂತ ಸಾಧ್ಯತೆ ಇರುವಂತದ್ದು. ಈಗಾಗಲೇ ಸಾಕಷ್ಟು ಜನ ಬಂದಿದ್ದಾರೆ. ಏನು ಶೋಭಾಯಾತ್ರೆ 6 ಕಿಲೋಮೀಟರ್ ಸಾಗಿ ಅಂತ್ಯವಾದ ಬಳಿಕ ಮಂಡ್ಯದ ವಿವಿ ಆವರಣದಲ್ಲಿ ಬಹಿರಂಗ ಸಮಾವೇಶ ನಡೆಯುವಂತದ್ದು. ಆ ಒಂದು ಸಮಾವೇಶಕ್ಕೂ ಕೂಡ ಸಕಲ ಸಿದ್ಧತೆಯನ್ನ ಮಾಡ್ಕೊಳ್ಳಲಾಗಿದೆ. ಬಹಿರಂಗ ವೇದಿಕೆ ಸಿದ್ಧ ಆಗಿರುವಂತದ್ದು. ಜೊತೆಗೆ ಆ ಚಕ್ರವರ್ತಿ ಸೂಲೆಬೆಲೆ ಅವರು ಬರೋದ್ರಿಂದ ಈ ಒಂದು ಕಾರ್ಯಕ್ರಮ ಕೂಡ ಒಂದು ಕುತೂಹಲ ಇರುವಂತದ್ದು. ಹಾಗಾಗಿ ಇಲ್ಲೂ ಕೂಡ ಜಾಸ್ತಿ ಜನ ಬರುವಂತ ಸಾಧ್ಯತೆ ಇದೆ. ಸ್ಮಿತಾ.
ಧನ್ಯವಾದ ಆನಂದ್ ಮಾಹಿತಿಗಾಗಿ.
ಅಯೋಧ್ಯೆಯಲ್ಲಿ ಶ್ರೀರಾಮನ ಪ್ರಾಣ ಪ್ರತಿಷ್ಠೆ ಆಗೋ ದಿನದಂದು ಮಂಡ್ಯದ ಕೆರಗೋಡ್ನಲ್ಲಿ ಹನುಮ ಧ್ವಜಕ್ಕೆ ಸಂಬಂಧಪಟ್ಟಂತೆ ದಂಗಲ್ಲೇ ನಡೆದು ಹೋಗಿತ್ತು. ಇದೀಗ ಹನುಮ ಜಯಂತಿ ನಿಮಿತ್ತ ಅದೇ ಜಾಗದಲ್ಲಿ ಮತ್ತೊಮ್ಮೆ ಹನುಮ ಧ್ವಜವನ್ನ ಹಾಕಲಿಕ್ಕೆ ಕೇಸರಿ ಪಾಳೆಯ ಮುಂದಾಗಿದೆ. ಇದರ ಜೊತೆ ಜೊತೆಗೆ ಬೃಹತ್ ಶೋಭಾಯಾತ್ರೆಗೂ ಕೂಡ ಸಿದ್ಧತೆಯನ್ನ ಮಾಡಿಕೊಂಡಿದೆ ಕೇಸರಿ ಪಾಳೆಯ. ಕೆಲವೇ ಕ್ಷಣಗಳಲ್ಲಿ ಮಂಡ್ಯದಲ್ಲಿ ಶೋಭಾಯಾತ್ರೆ, ಬೃಹತ್ ಶೋಭಾಯಾತ್ರೆ ಪ್ರಾರಂಭ ಆಗೋದಿದೆ. ಅರ್ಜುನ ಸ್ತಂಭದಲ್ಲಿ ಹನುಮ ಧ್ವಜ ಹಾರಿಸೋಕೆ ಪಟ್ಟು ಹಿಡಿದಿದ್ದಾರೆ ಕೇಸರಿ ಪಾಳೆಯದವರು. ಸಂಪೂರ್ಣ ಕೇಸರಿಮಯವಾಗಿದೆ ಮಂಡ್ಯ ನಗರ. ಸುಮಾರು 6 ಕಿಲೋಮೀಟರ್ ಉದ್ದ ಸಾಗಲಿದೆ ಈ ಶೋಭಾಯಾತ್ರೆ. ಕಾಳಿಕಾಂಬ ದೇವಾಲಯದ ಆವರಣದಲ್ಲಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಗುತ್ತೆ. ಮಂಡ್ಯ ವಿವಿ ಆವರಣದಲ್ಲಿ ಯಾತ್ರೆ ಸಮಾವೇಶವಾಗುತ್ತೆ. ಮತ್ತಷ್ಟು ಡೀಟೇಲ್ಸ್ ನೊಂದಿಗೆ ನಮ್ಮ ಪ್ರತಿನಿಧಿ ಆನಂದ್ ನೇರ ಸಂಪರ್ಕದಲ್ಲಿದ್ದಾರೆ. ಆನಂದ, ಊರಿಗೂರೇ ಹೊತ್ತಿ ಉರಿಯುವಂತಾಗಿತ್ತು ಇದೇ ಹನುಮ ಧ್ವಜ ಅರ್ಜುನ ಸ್ತಂಭದಲ್ಲಿ ಹಾರಾಡುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ವರ್ಷದ ಹಿಂದೆ. ಇದೀಗ ಕೇಸರಿ ಪಾಳೆಯ ಪಣ ತೊಟ್ಟು ಹನುಮ ಧ್ವಜ ಹಾರಿಸ್ಲಿಕ್ಕೆ ಹೊರಟಿದೆ, ಜೊತೆಗೆ ಶೋಭಾಯಾತ್ರೆ ಕೂಡ. ಯಾವ ರೀತಿ ಸಜ್ಜಾಗಿದೆ ಮಂಡ್ಯ ಈ ಶೋಭಾಯಾತ್ರೆ?
ಸ್ಮಿತಾ, ಕಳೆದ ಒಂದು ವರ್ಷದ ಹಿಂದೆ ನಿಜಕ್ಕೂ ಕೂಡ ಮಂಡ್ಯದ ಕೆರಗೋಡು ಹೊತ್ತಿ ಉರಿದಿತ್ತು. ಅಂದ್ರೆ ಏನು ಹನುಮ ಧ್ವಜ ದಂಗಲ್ ವಿಚಾರವಾಗಿ ಇಡೀ ಗ್ರಾಮ ಸರ್ಕಾರದ ವಿರುದ್ಧ ತಿರುಗಿ ಬಿದ್ದಿತ್ತು. ಗ್ರಾಮಸ್ಥರು ಹಾಗೂ ಹಿಂದೂ ಕಾರ್ಯಕರ್ತರ ವಿರೋಧದ ನಡುವೆಯೂ ಕೂಡ ಏನು ಅಯೋಧ್ಯೆಯ ಬಾಲರಾಮನ ಪ್ರತಿಷ್ಠಾಪನೆ ನೆನಪಾಗಿ ನಿರ್ಮಾಣವಾಗಿದ್ದಂತ ಅರ್ಜುನ ಸ್ತಂಭದಲ್ಲಿ ಹಾರಿಸಿದ್ದಂತ ಹನುಮ ಧ್ವಜವನ್ನ ಇಳಿಸಲಾಗಿತ್ತು. ಇದೀಗ ಮತ್ತೆ ಅದೇ ಅರ್ಜುನ ಸ್ತಂಭದಲ್ಲಿ ಹನುಮ ಧ್ವಜವನ್ನ ಆರಿಸೋದಕ್ಕೆ ಅವಕಾಶ ಕೊಡಬೇಕು ಅಂತ ಹೇಳಿ ಆಗ್ರಹಿಸಿ, ಜೊತೆ ಜೊತೆಗೆ ಹಿಂದೂಗಳಿಗೆ ಜಾಗೃತಿಯನ್ನ ಮೂಡಿಸಬೇಕು ಅನ್ನೋ ಕಾರಣಕ್ಕಾಗಿ ಇದೇ ಮೊಟ್ಟ ಮೊದಲ ಬಾರಿಗೆ ಮಂಡ್ಯ ನಗರದಲ್ಲಿ ಶೋಭಾಯಾತ್ರೆಯನ್ನ ಹಮ್ಮಿಕೊಳ್ಳಲಾಗಿದೆ. ಕೆಲವೇ ಕ್ಷಣಗಳಲ್ಲಿ ಶೋಭಾಯಾತ್ರೆ ಆರಂಭ ಆಗುವಂತದ್ದು. ಈಗಾಗಲೇ ಸಾಕಷ್ಟು ಕಾರ್ಯಕರ್ತರು ಮಂಡ್ಯದ ಕಾಳಿಕಾಂಬ ದೇವಾಲಯದ ಬಳಿ ಜಮಾವಣೆ ಆಗ್ತಾ ಇದ್ದಾರೆ. ಡಿಜೆ ಸದ್ದಿಗೆ ಏನು ಹೆಜ್ಜೆ ಹಾಕುವ ಮೂಲಕ, ಜೊತೆಗೆ ಕೇಸರಿ ಬಾವುಟಗಳನ್ನ ಹಿಡಿದು ಸಂಭ್ರಮಿಸ್ತಾ ಇದ್ದಾರೆ. ಕೆಲವು ಹೊತ್ತಿನಲ್ಲಿ ಆರಂಭ ಆಗುವಂತದ್ದು. ಅಂದ್ರೆ ಕಾಳಿಕಾಂಬ ದೇವಾಲಯದ ಮುಂಭಾಗ ಆಂಜನೇಯ ಮೂರ್ತಿಗೆ ಪುಷ್ಪಾರ್ಚನೆ ಮಾಡುವ ಮೂಲಕ ಶೋಭಾಯಾತ್ರೆಗೆ ಚಾಲನೆ ದೊರಕುವಂತದ್ದು. ಕೆಲವೇ ಹೊತ್ತಿನಲ್ಲಿ ಆ ಒಂದು ಕೆಲಸ ಆಗುತ್ತೆ. ಆ ಶೋಭಾಯಾತ್ರೆ ಸುಮಾರು 6 ಕಿಲೋಮೀಟರ್ ದೂರ ನಡೆಯುವಂತದ್ದು. ಅದಕ್ಕಾಗಿ ಸಾಕಷ್ಟು ಹಿಂದೂ ಕಾರ್ಯಕರ್ತರು ಹಾಗೂ ಸಾರ್ವಜನಿಕರು ಬರ್ತಾ ಇದ್ದಾರೆ. ಅಂದ್ರೆ ಸಾವಿರಾರು ಸಂಖ್ಯೆಯಲ್ಲಿ ಜನ ಸೇರುವಂತ ಸಾಧ್ಯತೆ ಇರುವಂತದ್ದು. ಈಗಾಗಲೇ ಸಾಕಷ್ಟು ಜನ ಬಂದಿದ್ದಾರೆ. ಏನು ಶೋಭಾಯಾತ್ರೆ 6 ಕಿಲೋಮೀಟರ್ ಸಾಗಿ ಅಂತ್ಯವಾದ ಬಳಿಕ ಮಂಡ್ಯದ ವಿವಿ ಆವರಣದಲ್ಲಿ ಬಹಿರಂಗ ಸಮಾವೇಶ ನಡೆಯುವಂತದ್ದು. ಆ ಒಂದು ಸಮಾವೇಶಕ್ಕೂ ಕೂಡ ಸಕಲ ಸಿದ್ಧತೆಯನ್ನ ಮಾಡ್ಕೊಳ್ಳಲಾಗಿದೆ. ಬಹಿರಂಗ ವೇದಿಕೆ ಸಿದ್ಧ ಆಗಿರುವಂತದ್ದು. ಜೊತೆಗೆ ಆ ಚಕ್ರವರ್ತಿ ಸೂಲೆಬೆಲೆ ಅವರು ಬರೋದ್ರಿಂದ ಈ ಒಂದು ಕಾರ್ಯಕ್ರಮ ಕೂಡ ಒಂದು ಕುತೂಹಲ ಇರುವಂತದ್ದು. ಹಾಗಾಗಿ ಇಲ್ಲೂ ಕೂಡ ಜಾಸ್ತಿ ಜನ ಬರುವಂತ ಸಾಧ್ಯತೆ ಇದೆ. ಸ್ಮಿತಾ.
ಧನ್ಯವಾದ ಆನಂದ್ ಮಾಹಿತಿಗಾಗಿ. ಅಯೋಧ್ಯೆಯಲ್ಲಿ ಶ್ರೀರಾಮನ ಪ್ರಾಣ ಪ್ರತಿಷ್ಠೆ ಆಗೋ ದಿನದಂದು ಮಂಡ್ಯದ ಕೆರಗೋಡ್ನಲ್ಲಿ ಹನುಮ ಧ್ವಜಕ್ಕೆ ಸಂಬಂಧಪಟ್ಟಂತೆ ದಂಗಲ್ಲೇ ನಡೆದು ಹೋಗಿತ್ತು. ಇದೀಗ ಹನುಮ ಜಯಂತಿ ನಿಮಿತ್ತ ಅದೇ ಜಾಗದಲ್ಲಿ ಮತ್ತೊಮ್ಮೆ ಹನುಮ ಧ್ವಜವನ್ನ ಹಾಕಲಿಕ್ಕೆ ಕೇಸರಿ ಪಾಳೆಯ ಮುಂದಾಗಿದೆ. ಇದರ ಜೊತೆ ಜೊತೆಗೆ ಬೃಹತ್ ಶೋಭಾಯಾತ್ರೆಗೂ ಕೂಡ ಸಿದ್ಧತೆಯನ್ನ ಮಾಡಿಕೊಂಡಿದೆ ಕೇಸರಿ ಪಾಳೆಯ. ಕೆಲವೇ ಕ್ಷಣಗಳಲ್ಲಿ ಮಂಡ್ಯದಲ್ಲಿ ಶೋಭಾಯಾತ್ರೆ, ಬೃಹತ್ ಶೋಭಾಯಾತ್ರೆ ಪ್ರಾರಂಭ ಆಗೋದಿದೆ. ಅರ್ಜುನ ಸ್ತಂಭದಲ್ಲಿ ಹನುಮ ಧ್ವಜ ಹಾರಿಸೋಕೆ ಪಟ್ಟು ಹಿಡಿದಿದ್ದಾರೆ ಕೇಸರಿ ಪಾಳೆಯದವರು. ಸಂಪೂರ್ಣ ಕೇಸರಿಮಯವಾಗಿದೆ ಮಂಡ್ಯ ನಗರ. ಸುಮಾರು 6 ಕಿಲೋಮೀಟರ್ ಉದ್ದ ಸಾಗಲಿದೆ ಈ ಶೋಭಾಯಾತ್ರೆ. ಕಾಳಿಕಾಂಬ ದೇವಾಲಯದ ಆವರಣದಲ್ಲಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಗುತ್ತೆ. ಮಂಡ್ಯ ವಿವಿ ಆವರಣದಲ್ಲಿ ಯಾತ್ರೆ ಸಮಾವೇಶವಾಗುತ್ತೆ. ಮತ್ತಷ್ಟು ಡೀಟೇಲ್ಸ್ ನೊಂದಿಗೆ ನಮ್ಮ ಪ್ರತಿನಿಧಿ ಆನಂದ್ ನೇರ ಸಂಪರ್ಕದಲ್ಲಿದ್ದಾರೆ. ಆನಂದ್, ಊರಿಗೂರೇ ಹೊತ್ತಿ ಉರಿಯುವಂತಾಗಿತ್ತು ಇದೇ ಹನುಮ ಧ್ವಜ ಅರ್ಜುನ ಸ್ತಂಭದಲ್ಲಿ ಹಾರಾಡುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ವರ್ಷದ ಹಿಂದೆ. ಇದೀಗ ಕೇಸರಿ ಪಾಳೆಯ ಪಣ ತೊಟ್ಟು ಹನುಮ ಧ್ವಜ ಹಾರಿಸ್ಲಿಕ್ಕೆ ಹೊರಟಿದೆ, ಜೊತೆಗೆ ಶೋಭಾಯಾತ್ರೆ ಕೂಡ. ಯಾವ ರೀತಿ ಸಜ್ಜಾಗಿದೆ ಮಂಡ್ಯ ಈ ಶೋಭಾಯಾತ್ರೆಗೆ?
ಸ್ಮಿತಾ, ಕಳೆದ ಒಂದು ವರ್ಷದ ಹಿಂದೆ ನಿಜಕ್ಕೂ ಕೂಡ ಮಂಡ್ಯದ ಕೆರಗೋಡು ಹೊತ್ತಿ ಹೊರದಿತ್ತು. ಅಂದ್ರೆ ಏನು ಹನುಮ ಧ್ವಜ ದಂಗಲ್ ವಿಚಾರವಾಗಿ ಇಡೀ ಗ್ರಾಮ ಸರ್ಕಾರದ ವಿರುದ್ಧ ತಿರುಗಿ ಬಿದ್ದಿತ್ತು. ಗ್ರಾಮಸ್ಥರು ಹಾಗೂ ಹಿಂದೂ ಕಾರ್ಯಕರ್ತರ ವಿರೋಧದ ನಡುವೆಯೂ ಕೂಡ ಏನು ಅಯೋಧ್ಯೆಯ ಬಾಲರಾಮನ ಪ್ರತಿಷ್ಠಾಪನೆ ನೆನಪಾಗಿ ನಿರ್ಮಾಣವಾಗಿದ್ದಂತ ಅರ್ಜುನ ಸ್ತಂಭದಲ್ಲಿ ಹಾರಿಸಿದ್ದಂತ ಹನುಮ ಧ್ವಜವನ್ನ ಇಳಿಸಲಾಗಿತ್ತು. ಇದೀಗ ಮತ್ತೆ ಅದೇ ಅರ್ಜುನ ಸ್ತಂಭ.